Bigboss voting scam. ಏನಪ್ಪಾ ಇದು, ಬಿಗ್ ಬಾಸ್ ಅಲ್ಲಿ ವೋಟಿಂಗ್ ಸ್ಕ್ಯಾಮ್ ನಡೆಯುತ್ತಾ? ಇದನ್ನು ತಿಳ್ಕೋಬೇಕು ಅಂತ ಹೇಳಿದ್ರೆ ಈ ವಿಡಿಯೋ ನೋಡಿ. ಬಿಗ್ ಬಾಸ್ ಒಂದು kannada ದ ದೊಡ್ಡ ರಿಯಾಲಿಟಿ ಶೋ. kicchasudeep ಅವರು ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಬಂದಿದ್ದಾರೆ. ಬಿಗ್ ಬಾಸ್ ಟೀಮ್ ಅವರು ಹೇಳೋ ಪ್ರಕಾರ ಇಲ್ಲಿ ಆಟ ಆಡುವಂತಹ ಕಂಟೆಸ್ಟೆಂಟ್ ಏನಿದ್ದಾರೆ ಇವರನ್ನೆಲ್ಲ ವೀವರ್ಸ್ ವೋಟಿಂಗ್ ಪ್ರಕಾರ ಸೇವ್ ಮಾಡ್ತಾರೆ, ಎಲಿಮಿನೇಟ್ ಮಾಡೋರನ್ನ ಕೂಡ ಸೇವ್ ಮಾಡ್ತಾರೆ ಅಂತ. ಬಟ್ ಇದೊಂದು ಜನರನ್ನ ಫೂಲ್ ಮಾಡೋ ಸ್ಕ್ಯಾಮ್ ಅಂತಾನೇ ಹೇಳ್ಬೋದು. ಜನರ ವೋಟಿಂಗ್ ಏನಿದೆ ಅದನ್ನ ಎಲ್ಲೂ ತೋರ್ಸಲ್ಲ, ಯಾರಿಗೆ ಎಷ್ಟು ಬಂದಿದೆ ಅಂತ ಹೇಳ್ತಾರೆ. ಕೆಲವೊಂದ್ ಕಡೆಗಳಲ್ಲಿ ಅದನ್ನ ಒಂದೊಂದ್ಸಲ ಹೇಳ್ತಾರೆ, ಹೇಳ್ದೆ ನೋಡ್ತಾರೆ. ವೋಟಿಂಗ್ ಲಿಸ್ಟ್ ಏನಿದೆ ಅದನ್ನ ಎಲ್ಲೂ ತೋರಿಸಿಲ್ಲ. ಮತ್ತೆ ಜನರ ವೋಟ್ ಒಂದು ರೆಫರೆನ್ಸ್ಗೆ ಅಷ್ಟೇ. ವೋಟಿಂಗ್ ಪ್ರಕಾರ ಇವರ ಶೋನೇ ನಡೆಸೋದಿಲ್ಲ. ಕಂಟೆಸ್ಟೆಂಟ್ನ ಅವರಿಗೆ ಬೇಕಾದ ರೀತಿಲಿ ತೋರಿಸ್ಕೊಂಡು TRP ಪಡೀತಾರೆ. ಯಾರು ಕಂಟೆಂಟ್ ಕೊಡೋದ್ರಲ್ಲಿ ವೀಕ್ ಇರ್ತಾರೆ, ಅವರ ಗೇಮ್ ವರ್ಕ್ ಆಗಲ್ಲ ಅಂತ ಅನ್ಸುತ್ತೋ ಅವರನ್ನ ನೆಕ್ಸ್ಟ್ ಎಲಿಮಿನೇಟ್ ಮಾಡ್ತಾರೆ. ಅವರಿಗೆ ಬಂದಿರೋ ವೋಟ್ ಎಲ್ಲೂ ಮೆನ್ಷನ್ ಮಾಡಲ್ಲ. ಅವರ TRP content ಕೊಡೋರಿಗೆ ಸೇವ್ ಮಾಡಿ ಮುಂದೆ ಕಳಿಸ್ತಾರೆ. ಇನ್ನೊಂದು ಕೇಳಿ ಬರ್ತಿರೋದು ಏನಂದ್ರೆ, ಕಲರ್ಸ್ ಚಾನೆಲ್ ಅಲ್ಲಿ ವರ್ಕ್ ಮಾಡೋರಿಗೆ ಇಂಪಾರ್ಟೆನ್ಸ್ ಕೊಡ್ತಾರೆ ಅನ್ನೋದು. ಇಲ್ಲಿ ಬಿಗ್ ಬಾಸ್ ಆಲ್ರೆಡಿ ಫಿಕ್ಸ್ ಮಾಡಿರ್ತಾರೆ ಯಾರನ್ನ ಗೆಲ್ಲಿಸ್ಬೇಕು, ಯಾರನ್ನ ಟಾಪ್ 5 ಅಲ್ಲಿ ಇರಬೇಕು ಅಂತ. ಮತ್ತೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದ್ರೆ, ಕೆಲವು ಕಂಟೆಸ್ಟೆಂಟ್ಗಳಿಗೆ PR team ಅಂತ ಇರುತ್ತೆ. ಈ PR team ಅವರ ಕೆಲಸ ಏನಂದ್ರೆ ಕಮೆಂಟ್ಸ್ ಮಾಡೋದು, ಪ್ರಮೋಟ್ ಮಾಡೋದು. ಫೇಕ್ ಅಕೌಂಟ್ಸ್ ಮೂಲಕ ಈ ತರ ಪ್ರಮೋಷನ್ ಮಾಡ್ತಾರೆ. ಇವರಿಗೆಲ್ಲ ಹ್ಯಾಂಡಲ್ ಮಾಡೋ ಒಬ್ರು ಇರ್ತಾರೆ. ಅವರು ವಾಟ್ಸಪ್ ಗ್ರೂಪ್ನಲ್ಲಿ ಲಿಂಕ್ ಕಳಿಸ್ತಾರೆ. ಗ್ರೂಪಲ್ಲಿ ಇರೋ ಮೆಂಬರ್ಸ್ಗಳು ಲಿಂಕಲ್ಲಿ ಇರೋ ಪೋಸ್ಟಿಗೆ ಕಮೆಂಟ್ಸ್ ಮಾಡೋ ಮೂಲಕ ಸಪೋರ್ಟ್ ಮಾಡ್ತಾರೆ. ಇದೆಲ್ಲ ಯಾವುದು ಫ್ರೀಗೆ ಅಂತೂ ಮಾಡಲ್ಲ, ಅವರಿಗೆ ಸ್ವಲ್ಪ ಪೇಮೆಂಟ್ ಅಂತ ಬರುತ್ತೆ. ಇನ್ನು ಕೆಲವು ದೊಡ್ಡ ದೊಡ್ಡ ಪೇಜ್ಗಳು, ಇನ್ಫ್ಲುಯೆನ್ಸರ್ಸ್ ಪೇಯ್ಡ್ ಪ್ರಮೋಷನ್ ಮಾಡ್ತಾರೆ. ಈ ಥರ ಕೆಲವು ಕಂಟೆಂಟ್ಗಳಿಗೆ ತುಂಬ ಹೈಪ್ ಕ್ರಿಯೇಟ್ ಮಾಡ್ತಾರೆ. ಈ ವೋಟಿಂಗ್ ಪ್ರಾಸೆಸ್ ಏನಿದೆ ಇದು ಒಂದು ಚಾನೆಲ್ ಅವರಿಗೆ ರೆಫರೆನ್ಸ್ಗೆ ಅಷ್ಟೇ. End of the day channel ಅವರು ಯಾರನ್ನ ಗೆಲ್ಲಿಸ್ಬೇಕು ಅಂತ ಡಿಸೈಡ್ ಮಾಡಿರ್ತಾರೋ ಅವರನ್ನೇ ಗೆಲ್ಲಿಸ್ತಾರೆ ಅಷ್ಟೇ. ನಿಮಗೆ ಈ ವೋಟಿಂಗ್ ಪ್ರಾಸೆಸ್ ಬಗ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.